ಬೆಂಗಳೂರಿನ ಶಿವಾಜಿನಗರ ವಿಧಾನಸಭಾ ಕ್ಷೇತ್ರದ ಕಬ್ಬನ್ಪೇಟೆಯ ಏಳನೇ ಕ್ರಾಸ್ನಲ್ಲಿ ನೂತನವಾಗಿ ವಂಡರ್ ವೆಲ್ ಕಿಡ್ಸ್ ಉದ್ಘಾಟನೆಯಾಗಿದ್ದು, Wonder Well Kids Day Care play home ಮತ್ತು ಪ್ಲೇ ನರ್ಸರಿಯಾಗಿದ್ದು, ಶಾಸಕರಾದ ರಿಜ್ವಾನ್ ಅರ್ಷದ್ ರವರು ಉದ್ಘಾಟಿಸಿದ್ದಾರೆ. ಈ ಸಂದರ್ಭದಲ್ಲಿ ಅನೇಕ ಗಣ್ಯರು, ಸ್ಥಳೀಯ ಮುಖಂಡರು ಉಪಸ್ಥಿತರಿದ್ದರು. ಗುರುಕುಲ ರೀತಿಯ ಶಿಕ್ಷಣ ನೀತಿಯನ್ನು ವಂಡರ್ ವೆಲ್ ಕಿಡ್ಸ್ ಅಳವಡಿಸಿಕೊಂಡಿದ್ದು, ನುರಿತ ತರಬೇತಿ ಹೊಂದಿರುವ ಶಿಕ್ಷಕರು ಕೂಡ ಮಕ್ಕಳಿಗೆ ಉತ್ತಮ ತರಬೇತಿಯನ್ನು ನೀಡುತ್ತಿದ್ದಾರೆ.
ನಮ್ಮದು ಮೂಲ ಉದ್ದೇಶ ಬಂದು ನಮ್ಮ ಕಬ್ಬನ್ಪೇಟೆಯಲ್ಲಿ ಸುಸಜ್ಜಿತವಾದ ಈ ಏನು ಬಡ ಮತ್ತು ಮಧ್ಯಮ ವರ್ಗದ ಕುಟುಂಬದ ಮಕ್ಕಳಿಗೆ ಒಂದು ಒಳ್ಳೆ ಎಜುಕೇಷನ್ ಸಿಸ್ಟಮ್ ಕೊಡಬೇಕು ಅನ್ನೋ ಉದ್ದೇಶದಿಂದ ಈ ವಂಡರ್ ವೆಲ್ ಕಿಡ್ಸ್ ಅನ್ನೋ ಸಂಸ್ಥೆನ ನಾವು ಆ, ಪ್ರಾರಂಭ ಮಾಡಿರೋದು. ಇದರಲ್ಲಿ ಏನಂತಂದರೆ ಮಕ್ಕಳ ಸೇವೆ, ಅವ್ರಿಗೆ ವಿದ್ಯಾಭ್ಯಾಸ, ವಿದ್ಯಾದಾನ ಅನ್ನೋದು ಮಹಾದಾನ. ಆ, ವಿದ್ಯಾದಾನ ಅನ್ನದಾನ, ವಿದ್ಯಾದಾನ ಶ್ರೇಷ್ಠದಾನ. ಹಾಗಾಗಿ ಈ ಒಂದು ಉದ್ದೇಶ ಏನಂದರೆ ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಕೊಡಬೇಕು. ಅದರಲ್ಲೂ ಮಧ್ಯಮ ವರ್ಗದ ಕುಟುಂಬದ ಜನಕ್ಕೆ ಬಹಳ ಏನು ಹೇಳ್ತೀನಿ, ನಾವು ಸುಮಾರು ಜನ ಬಡ ಬಡ ಮಕ್ಕಳಿಗೂ ಕೂಡ ಉಚಿತವಾಗಿ ಕಡಿಮೆ ದುಡ್ಡಲ್ಲಿ ಶಿಕ್ಷಣ ಕೊಟ್ಟಿದ್ದೀವಿ. ಹಾಗೆ ಇದೇ ರೀತಿ ನಾವು ಮುಂದೆ ಜನ ಸಹಕಾರ ಕೊಟ್ಟಲ್ಲಿ ನಾವು ಕೂಡ ಮುಂದೆ ಒಂದು ಒಳ್ಳೆ ಏನು ಹೇಳ್ತೀವಿ ಸೇವೆ ಕೊಡಬೇಕು ಅನ್ನೋದು ನಮ್ಮ ಉದ್ದೇಶ.
ಸರ್, ಇವತ್ತು ಇನಾಗ್ರೇಷನ್ ಯಾರು ವ್ಯಕ್ತಿಗಳು ಬಂದಿದ್ರು ಸರ್?
ಇವತ್ತು ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರಿಜ್ವಾನ್ ಅರ್ಷದ್ ಸರ್ ಬಂದಿದ್ರು, ಮತ್ತು ನಮ್ಮ ಮಾಜಿ ಕಾರ್ಪೊರೇಟರ್ ಆದ ವಸಂತ್ ಕುಮಾರ್ ಬಂದಿದ್ರು. ಎಲ್ಲರೂ ಬಂದು ನಮ್ಮ ಸಂಸ್ಥೆಗೆ ಆಶೀರ್ವಾದ ಮಾಡಿ ಹೋಗಿದ್ದಾರೆ. ಅಲ್ಲ, ಖಂಡಿತ ಇಲ್ಲಿ ಮೊದಲನೇದಾಗಿ ಯಾರು ಬಡವರು, ಮಧ್ಯಮ ವರ್ಗದವರು, ಅವ್ರು ಅಷ್ಟು ಕಟ್ಟಕ್ಕಾಗಲ್ಲ ಅಂದಾಗ ಅವ್ರಿಗೆ ನಾವು ಒಂದು ವಿನಾಯಿತಿ ಕೊಟ್ಟು ಅವ್ರಿಗೆ ಅವ್ರ ಮಕ್ಕಳು ವಿದ್ಯಾಭ್ಯಾಸ, ಈಗ ಎಲ್ಲರಿಗೂ ಎಜುಕೇಷನ್ ಬೇಕು. ಎಜುಕೇಷನ್ ಇದ್ದರೆ ಮುಂದೆ ಅವ್ರಿಗೆ ಒಳ್ಳೆ ಭವಿಷ್ಯ ಕಟ್ಕೊಬೋದು. ಎಲ್ಲ ತಂದೆ ತಾಯಿಗಳ ಅಭಿಲಾಷೆನೂ ಅದೇ. ಹಾಗಾಗಿ ಅವ್ರಿಗೆ ನಾವು ವಿನಾಯಿತಿ ರೀತಿಲಿ ನಾವು.
ವಂಡರ್ ವೆಲ್ ಕಿಡ್ಸ್ ಅಂತ ಇದು ಮೊದಲನೇ ಮಾಡ್ತಾ ಇರೋದು, ಬೇರೆ ಕಡೆ ಏನೋ ಮಾಡಿದ್ದೀರಾ ಸರ್?
ಇಲ್ಲ, ಇದು ಮೊದಲನೇ ಸಂಸ್ಥೆ ನಮ್ಮದು. ಇದು ಡೇ ಕೇರು ಪ್ಲೇ ಹೋಮು. ಈಗಾಗಲೇ ಇದು ಮೂರನೇ ವರ್ಷ ಚಾಲ್ತಿಲಿದೆ. ಆ, ಈಗ ನಮ್ಮದು ಅಡ್ಮಿಷನ್ ಟೈಮ್ ಆಗಿರೋದ್ರಿಂದ ನಮ್ಮ ಪ್ರತಿ ವರ್ಷ ಒಂದು ಮೂವತ್ತರಿಂದ ನಲ್ವತ್ತು ಜನ ಮಕ್ಳು ಇರ್ತಿದ್ರು. ಈಗ ಈಗ ಅಡ್ಮಿಷನ್ ಟೈಮ್ ಆಗಿರೋದ್ರಿಂದ ಈಗ ಅಡ್ಮಿಷನ್ ಚಾಲ್ತಿಲಿದೆ. ಅಲ್ಲ, ಇಲ್ಲಿ ನಾನು ನಾನು ಬೇಸಿಕಲಿ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್. ನನಗೆ ಆ, ನನ್ನ ಮಗುನಿಗೆ ನಾನು ಶಾಲೆ ಕಳಿಸ್ಬೇಕು, ಒಂದು ಒಳ್ಳೆ ಸ್ಕೂಲ್ ಅಂದಾಗ ನಾನು ಬೇರೆ ಏರಿಯಾಗೆ ಹೋಗ್ಬೇಕಾಗಿತ್ತು. ಹಾಗಾಗಿ ನನಗೇನು ಅನ್ನಿಸ್ತು, ನಾನೇ ಯಾಕೆ ಪ್ರಾರಂಭ ಮಾಡಬಾರ್ದು, ನಾನೇ ಯಾಕೆ ನಮ್ಮ ಏರಿಯಾದಲ್ಲಿ, ಅಂದರೆ ನಮ್ಮ ನಾನು ಇಲ್ಲಿ ಸ್ಥಳೀಕ, ಹಾಗಾಗಿ ಇಲ್ಲೇ ಹುಟ್ಟು ಬೆಳೆದಿರೋದ್ರಿಂದ ಈ ಏರಿಯಾದಲ್ಲಿ ಬಹಳ ಒಂದು ಏನೋ ಆ, ಒಂದು ವಿಶ್ವಾಸ ಸಂಬಂಧ. ಈ ಬೇರೆ ಕಡೆ ಹೋದರೆ ಅದು ವಾಣಿಜ್ಯ ದೃಷ್ಟಿ ಆಗುತ್ತೆ, ಕಮರ್ಷಿಯಲ್ ಆಗೋದು ಬೇಡ. ಆ ದೃಷ್ಟಿಯಿಂದ ನಾವು ಇಲ್ಲಿ ಶುರು ಮಾಡಿದ್ವಿ.
ಸರ್, ನನಗೆ ತುಂಬ ಖುಷಿ ಇದೆ, ತುಂಬ ಹೆಮ್ಮೆ ಇದೆ. ಇದು ನಾನೇನೇ ಮಾಡ್ತಾ ಇದ್ರು ಅದು ನಮ್ಮ ಮನೆಯವ್ರ ಸಪೋರ್ಟಿಂದ ಮಾಡ್ತಾ ಇರೋದು. ಈ ಒಂದು ಸರೌಂಡಿಂಗಲ್ಲಿ, ಕಬ್ಬನ್ಪೇಟೆ ಸರೌಂಡಿಂಗಲ್ಲಿ ಯಾರೂ ಈ ಥರ ಮಾಡಿಲ್ಲ. ಹಾಗಾಗಿ ನಾವೇನೋ ಒಂದು ಹೊಸದಾಗಿ ಶುರು ಮಾಡಬೇಕು ಅಂತ ನಾವು ಮಾಡ್ತಾ ಇರೋದು ಸರ್. ಡೇ ಕೇರ್ ಒಂದು ವರ್ಷದ ಮಕ್ಕಳಿಂದ ನಾವು ಐದು ವರ್ಷದ ಮಕ್ಕಳವರೆಗೂ ಎಲ್ಲ ಮಕ್ಕಳನ್ನು ತಗೊಳ್ತೀವಿ. ಸೊ ಏನೇ ಫೆಸಿಲಿಟೀಸ್ ಬೇಕಂದ್ರೆ ನಮ್ಮ ಸ್ಕೂಲಲ್ಲಿ ಎಲ್ಲ ಫೆಸಿಲಿಟೀಸು ನಾವು ಪ್ರೊವೈಡ್ ಮಾಡ್ತಾ ಇದ್ದೀವಿ. ಅದರಲ್ಲೂ ಬಡ ಬಡವ್ರ ಮಕ್ಕಳು ಅಂತ ಬಂದರೆ ನಾವು ಅವ್ರಿಗೆ ಸ್ವಲ್ಪ ಕಡಿಮೆ ಅಥವಾ ಉಚಿತವಾಗಿಯೇ ಕೊಡ್ತೀವಿ ಶಿಕ್ಷಣ. ಮೇಯ್ನ್ ಬಂದು ಗುರುಕುಲ ಸಿಸ್ಟಮ್ ಸರ್. ನಾವು ಮನೇಲಿ ಬೇಸಿಕ್ ಮೊದಲು ಏನಂತಾರೆ, ದೊಡ್ಡವ್ರಿಗೆ ಯಾವ ಥರ ಗೌರವ ಕೊಡಬೇಕು, ಸೊ ಬೇಸಿಕ್ ಮಕ್ಕಳಿಗೆ ನಾವು ಬೇಸ್ನ ಹೆಂಗೆ ಕೊಡಬೇಕು ಅಂದರೆ, ಸೊ ಆಲ್ಮೋಸ್ಟ್ ನಮ್ಮದು ಕಂಪ್ಲೀಟ್ ಗುರುಕುಲ ಸಿಸ್ಟಮ್ ಇರುತ್ತೆ ಸರ್. ಆ ಥರ.
ಟೀಚರ್ಸ್ ಎಲ್ಲ?
ಹಾಂ, ಹೌದು ಸರ್, ಪ್ರೊಫೆಷನಲ್ ಎಲ್ಲ ಎನ್ ಟಿ ಟಿ ಮಾಡ್ಕೊಂಡಿರೋ ಟೀಚರ್ಸ್.
ಪೋಷಕರು ಏನು ಹೇಳಕ್ಕೆ ಇಷ್ಟಪಡ್ತಾರೆ?
ಸರ್, ಪೋಷಕರಿಗೆ ನಾವೇನು ಹೇಳಕ್ಕೆ ಇಷ್ಟಪಡ್ತೀವಿ ಅಂದರೆ, ಅವ್ರು ನಮ್ಮ ಸ್ಕೂಲಿಗೆ ಬಂದು ಬಿಟ್ಟೋದ್ರೆ ಅವರು ಅವ್ರಿಗೆ ಮಕ್ಕಳೇ ನೆನಪಾಗಬಾರ್ದು, ನಾವು ಆ ಥರ ನೋಡ್ಕೊಳ್ತೀವಿ ಸರ್.
ಅವರ ಸ್ವಂತ ಮಕ್ಕಳನ್ನ ಹೇಗೆ ನೋಡ್ಕೊಂತಾರೆ ಆ ರೀತಿಲೇ ನಾವು ಅವ್ರಿಗೆ ಫೆಸಿಲಿಟಿ ಕೊಡ್ತೀವಿ.
ಸ್ವಂತ ಮಕ್ ನಮ್ಮ ಸ್ವಂತ ಮಕ್ಳಿಗಿನ್ನ ನಾವು ಚೆನ್ನಾಗಿ ನೋಡ್ಕೊಳ್ತೀವಿ ಮಕ್ಕಳನ್ನ.
ಮತ್ತು ಅದೇ ರೀತಿಲಿ ಇಲ್ಲಿ ಬಂದ ಮಕ್ಕಳು ಯಾವಾಗಲೂ ಅಷ್ಟೇ ಹೋಗೋದಕ್ಕೆ ಹೇಳ್ತಾರೆ.
ಅಳ್ತಾರೆ ಒಂದ್ಸರಿ ಎಂಟ್ರಿ ಕೊಟ್ಟರೆ ಮಕ್ಕಳು.
ಹಾಗಾಗಿ ಅಲ್ಲ, ಅದು ಮಕ್ಕಳಲ್ಲಿ ನಾವು ಸುಳ್ಳು ಹೇಳೋಕ್ಕಾಗಲ್ಲ. ಹಾಗಾಗಿ ಏನಂದರೆ ಮಕ್ಕಳು ಒಂದ್ಸಲಿ ಇಲ್ಲಿ ಬಂದಮೇಲೆ ಅವ್ರಿಗೆ ಒಂದು ಒಳ್ಳೆ ವಾತಾವರಣ, ಮನೆ ಮನೇಲಿರುವಂಥ ವಾತಾವರಣ ನಾವು ಕೊಡ್ತೀವಿ. ಹಾಗಾಗಿ ಅದೇ ರೀತಿ ಇವತ್ತಿನ ದಿನ ಏನು ಫೆಸಿಲಿಟಿ ಇದೆ, ಒಳ್ಳೆ ಎಜುಕೇಷನ್ ಸಿಸ್ಟಮ್ ಆಗಲಿ ಮತ್ತು ಸೇಫ್ಟಿ, ಇದು ನಮ್ಮ ಕನ್ಸರ್ನ್ ಆಗಿರುತ್ತೆ.
ಹ್ಞೂ Okay sir, thank you.
Sir, ನನ್ನ ಹೆಸರು ಕುಸುಮಾ ವಿನಯ್ ಅಂತ.
ಕಬ್ಬನ್ಪೇಟೆ ಏಳನೇ ಗಲ್ಲಿಯಲ್ಲಿ ಹೊಸದಾಗಿ ಓಪನ್ ಆಗಿರೋಂಥರ wonder well kids ಅದರ ಮಾಲೀಕರಾದ ಶ್ರೀ ವಿನಯ್ ಅವ್ರಿಗೂ ಹಾಗೂ ಅವರ ಸಿಬ್ಬಂದಿ ವರ್ಗದವ್ರಿಗೆ ಒಳ್ಳೆಯದಾಗಲಿ, ಯಶಸ್ವಿ ಆಗಲಿ, ಸ್ಕೂಲು ಇನ್ನು ಉನ್ನತ ಮಟ್ಟಕ್ಕೆ ಬೆಳೀಲಿ ಅಂದ್ಬಿಟ್ಟು ನಾವು ಅವ್ರಿಗೆ ತಿಳಿಸ್ತಾ ಇದ್ದೀವಿ.
Wonder well
I wish very congratulations to Vinay.
Sir, ಒಂದು second, ಒಂದು second.
All the best. Many more to come. ಇನ್ನ ಈ ಥರ ತುಂಬ ಬರಬೇಕು. ಇನ್ನ ಇದು ಫಸ್ಟು, ಇನ್ನ ಎರಡು ಮೂರು ಬರಲಿ ಅಂತ ನನ್ನ I hope so. ಈ ವರ್ಷ ಈ ವರ್ಷನೇ ಬರಲಿ.
ಹೌದು, ತುಂಬ thanks. ನಿಮ್ಮೆಲ್ಲ ಸಹಕಾರದಿಂದ ಖಂಡಿತ ಅದು.
Congratulation.
Hello, I am Rakesh Kumar from near by from Manibhadra Hardwares. ನಮ್ಮ ಮಕ್ಕಳು ಇಲ್ಲಿ ಓದ್ತಾ ಇದ್ದಾರೆ ಎಲ್ ಕೆ ಜಿಯಲ್ಲಿ ಮತ್ತು ತುಂಬ ಒಳ್ಳೆ ಶಿಕ್ಷಣ ಕೊಡ್ತಾ ಇದ್ದಾರೆ ಸರ್. ಲೈಕ್ ಮುಂದೆ ಬರೋ ಸ್ಕೂಲಲ್ಲಿ ಟ್ರೈನಿಂಗ್ ಹೋಗೋ ಮುಂಚೆ ಅವರು ರೆಡಿ ಆಗಿರ್ತಾರೆ. ಆ ಬೇಸ್ ಎಲ್ಲ ಸ್ಟ್ರಾಂಗ್ ಆಗಿರುತ್ತೆ ಅವ್ರಿಗೆ. ಲೈಕ್ ಪೋಯಮ್ಸ್, ಡಾನ್ಸ್ ಎಲ್ಲ ಕಲಿತಾ ಇದ್ದಾರೆ. ತುಂಬ ಚೆನ್ನಾಗಿ ಒಳ್ಳೆ ಆ್ಯಕ್ಟಿವಿಟೀಸ್ ಮತ್ತು ನಮ್ಮ ಏರಿಯಾದಲ್ಲಿ ತುಂಬ ಒಳ್ಳೆ ಸ್ಕೂಲ್ ಇದೆ ಸರ್ ಇದು. ಸರ್, ವಿನಯ್ ಸರ್ ತುಂಬ ಒಳ್ಳೆಯವರು ಮತ್ತು ಮನೆ ಮನೆಗೆ ಹೋಗಿ ಸಂಪರ್ಕ ಮಾಡಿ ಕರಿತಾ ಇದ್ದಾರೆ, ಬನ್ನಿ ನೀವು ನಮ್ಮ ಸ್ಕೂಲ್ ಜಾಯಿನ್ ಮಾಡಿಸಿ. ಮತ್ತು ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ ಸರ್ ಮಕ್ಕಳನ್ನು. ಬೇರೆ ಕ್ರಿಶ್ಚಿಯನ್ ಮಿಷನರೀಸ್ ತುಂಬ ನಡೀತಾ ಇದ್ದಾರೆ, ಬಟ್ ನಮ್ಮವರು ಮಾಡಿದ್ದಾರೆ ಸ್ಕೂಲ್ ತುಂಬ ಚೆನ್ನಾಗಿದೆ ಸರ್ ಇದು. ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ.
ಈ ಸ್ಕೂಲ್ ಬಗ್ಗೆ ಹೇಳಬೇಕು ಅಂದರೆ ತುಂಬಾ ಅದ್ಧೂರಿಯಿಂದ ಮಾಡ್ತಾರೆ. ಲೈಕ್ ಏನೇ ಒಂದು ಪ್ರೋಗ್ರಾಮ್ ಆಗಿರಲಿ, ಇಲ್ಲಾಂದರೆ ಇದೆಲ್ಲ ಗುರುಕುಲ್ ಸಿಸ್ಟಮಲ್ಲೇ ಮಾಡ್ತಿದ್ದಾರೆ. ಅದೊಂದು ತುಂಬ ತುಂಬ ಅಟ್ರಾಕ್ಟಿವ್ ಅನಿಸುತ್ತೆ ಪೇರೆಂಟ್ಸ್ಗೂ. ಆಮೇಲೆ ಒಂದು ಸ್ಕೂಲ್ ಡೇ ಆಗಿರಲಿ, ಒಂದು ಫಂಕ್ಷನ್ಸ್ ಆಗಿರಲಿ, ಇಲ್ಲಾಂದರೆ ಈ ಫೆಸ್ಟಿವಲ್ಸ್ ಆಗಿರಲಿ, ಎಲ್ಲ ತುಂಬ ತುಂಬ ಚೆನ್ನಾಗಿ ಮಾಡ್ತಾರೆ. ಫುಲ್ ಟ್ರೆಡಿಷ್ನಲ್ ಆ್ಯಂಡ್ ಕಲ್ಚರ್ನ ಏನು ಇಂಪಾರ್ಟೆನ್ಸ್ ಅಂತ ತೋರಿಸ್ತಾರೆ ಇದರಲ್ಲಿ. ಆಮೇಲೆ ಆ್ಯಕ್ಟಿವಿಟೀಸಿಗೆ ಬಂದರೆ ಪ್ರತಿಯೊಂದು ಒಂದು ರೈಮ್ಸ್ ಆಗಿರಲಿ, ಡಾನ್ಸ್ ಆಗಿರಲಿ, ಇಲ್ಲಾಂದರೆ ಒಂದು ಪಝಲ್ಸ್ ಆಗಿರಲಿ, ಒಂದು ಎಜುಕೇಷ್ನಲ್ ಬೇಸ್ಡ್ ಆಗಿರಲಿ, ತುಂಬ ತುಂಬ ಕ್ರಿಯೇಟಿವ್ ಆಗಿ ತೋರಿಸ್ತಾರೆ. ಲೈಕ್ ಒಂದು ಕಲರ್ಸ್ ಡೇ ಆಗಿರಲಿ, ಅದು ಇನ್ನು ಪೇರೆಂಟ್ಸ್ಗೆ ಏನು ಅನ್ಸುತ್ತೆ ಅಂದರೆ ಎಲ್ಲ ಸ್ಟೂಡೆಂಟ್ಸೂ ಇಂಥ ಸ್ಕೂಲಲ್ಲಿ ಓದಬೇಕು ಅಂತಲೇ ಎಲ್ಲರಿಗೂ ತುಂಬ ಇಷ್ಟ ಆಗಿರುತ್ತೆ. ಸೊ ನಾನು ಎಲ್ಲರಿಗೂ ಫಸ್ಟ್ಲಿ ನಾನು ಇವ್ರಿಗೆ ಕಂಗ್ರ್ಯಾಚುಲೇಷನ್ಸ್ ಮಾಡ್ತೀನಿ. ಇನ್ನೊಂದು ನ್ಯೂ ವೆಂಚರ್ ತೊಗೊಂಡು ಅವ್ರಿಗೆ ಆಲ್ the best ಹೇಳ್ತೀನಿ. ಹಿಂಗೆ ಅವ್ರು ಬೆಳ್ಕೊಂಡು ಹೋಗಲಿ, ಎಲ್ಲ ಸ್ಕೂಲಿಂಗ್ ಇನ್ನೂ ದೊಡ್ಡ ಸ್ಕೂಲ್ಸ್ ಎಲ್ಲ ಮಾಡಲಿ ಅಂತ ಹೇಳ್ತೀನಿ. ಆಮೇಲೆ ಇನ್ನೊಂದೇನು ಅಂದರೆ ಪ್ರತಿ ಒಂದು ಪೇರೆಂಟ್ಸ್ಗೂ ಹೇಳ್ತೀನಿ, ಇಂಥ ಟೈಪ್ ಆಫ್ ಸ್ಕೂಲಲ್ಲಿ ಸೇರಿಸಿದ್ರೆ ಮಕ್ಕಳು ತುಂಬ ಚೆನ್ನಾಗಿ ಆಗ್ತಾರೆ and they will be a good citizen for our Indians ಅಂತ ಹೇಳ್ತೀನಿ. Thank you.